ರಾಜ್ಯದಲ್ಲಿ ಕಾಂಗ್ರೆಸ್ ಪಾಳಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಹೆಚ್ಚಾದ ಬೆನ್ನಲ್ಲೇ ಈಶ್ವರಪ್ಪ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರಾಜಕೀಯ ಚುನಾವಣೆ ಬರ್ತಾ ಇದ್ದಂತೆ ಕಾಂಗ್ರೆಸ್ನಿಂದ ಜಾತಿ ರಾಜಕಾರಣ ಮಾಡ್ತಾರೆ ಅಂತ, ರಾಜ್ಯದಲ್ಲಿ ಜಾತಿ ರಾಜಕಾರಣ ಎಬ್ಬಿಸೋ ಕುತಂತ್ರ ಮಾಡ್ತಾ ಇದೆ ಅಂತ ಶಿವಮೊಗ್ಗದಲ್ಲಿ ಕೈ ನಡೆ ಬಗ್ಗೆ ಮಾಜಿ ಡಿಸಿಎಂ ಈಶ್ವರಪ್ಪ ಕಿಡಿಕಾರಿದ್ದಾರೆ. ಡಿಕೆಶಿ ಸಿಎಂ ಆಗ್ಬಿಡ್ತಾರೇನೋ ಅಂತ ದಲಿತ ಸಿಎಂ ಅಂತಿದ್ದಾರೆ. ಕಾಂಗ್ರೆಸ್ ಗುಂಪುಗಾರಿಕೆಯಿಂದ ದಲಿತ ಸಿಎಂ ಮುಂದೆ ತರ್ತಾ ಇದ್ದಾರೆ. ಸ್ವಾತಂತ್ರ್ಯ ಬಂದ ದಿನದಿಂದ ಕಾಂಗ್ರೆಸ್ ದಲಿತ ಸಿಎಂ ಮಾಡ್ತೀವಿ ಅಂತಿದೆ. ಚುನಾವಣಾ ಸಂದರ್ಭದಲ್ಲಿ ಈ ಕೂಗು ಕೇಳಿ ಬರುತ್ತೆ. HC Mahadevappa ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಹೇಳ್ತಾರೆ, ಇದು ರಾಜ್ಯದ ದಲಿತರಿಗೆ ಮಾಡ್ತಾ ಇರೋ ಮೋಸ ಅಂದ್ರು ಈಶ್ವರಪ್ಪ.
ಅಥವಾ ಅವರು ಗುಂಪುಗಾರಿಕೆ ಮಾಡ್ಕೊಳ್ಳೋದಕ್ಕೋಸ್ಕರ ದಲಿತರನ್ನ ಹೆಸರು ಮುಂತರ ಪ್ರಯತ್ನ ನಡೆಸಿದಾರ? ಇಡೀ ರಾಜ್ಯದ ದಲಿತರಿಗೆ ಮೋಸ ಮಾಡ್ತಾರೆ ಅಂತ ಒಂದು ಮೋಸ ಇದು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಜಾತಿ ರಾಜಕಾರಣದ ಆಟ ಮುಖ್ಯಮಂತ್ರಿ ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ದೀರಲ್ಲ, ಇದನ್ನು ತಕ್ಷಣ ನಿಲ್ಲಿಸಿ. ಮಾಡ್ತೀರಾ ದಲಿತ ಮುಖ್ಯಮಂತ್ರಿಗಳನ್ನ ದಲಿತರು ಬಿಟ್ಬಿಡಿ, ಅವರಲ್ಲಿ ಯಾರು ಆಯ್ಕೆ ಮಾಡ್ತಾರೆ ಅವರು ಅಂಥವ್ರು ಮುಖ್ಯಮಂತ್ರಿ ನಾವು ಮಾಡ್ತೀವಿ ಅಂತ ನೇರ ಹೇಳಿಕೆ ಕೊಡಲಿ. ಸಿದ್ದರಾಮಯ್ಯನವರಾಗಲಿ, DK Shivakumar ಆಗಲಿ, ಅಥವಾ KACC ಅಧ್ಯಕ್ಷರ ಮಲ್ಲಿಕಾರ್ಜುನ್ ಆಗಲಿ, ದಲಿತನ ಮುಖ್ಯಮಂತ್ರಿ ನಾವು ಮಾಡ್ತೇವೆ, ದಲಿತ ನಾಯಕರ ಅಭಿಪ್ರಾಯ ತಗೋತೇವೆ, ಅವಾಗ ಸ್ಪಷ್ಟ ಆಗುತ್ತೆ. ಅಥವಾ ಅವರು ಗುಂಪುಗಾರಿಕೆ ಮಾಡ್ಕೊಳ್ಳೋದಕ್ಕೋಸ್ಕರ ದಲಿತರನ್ನ ಹೆಸರು ಮುಂತರ ಪ್ರಯತ್ನ ನಡೆಸಿದಾರ? ಇಡೀ ರಾಜ್ಯ
ಇನ್ನು ಬಿಜೆಪಿಯಿಂದ ಲೋಕಸಭಾ ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ದಾರೆ. ಕಳೆದ ಬಾರಿ ನಾವು 25 ಸ್ಥಾನದಲ್ಲಿ ರಾಜ್ಯದಲ್ಲಿ ಗೆದ್ದಿದ್ವಿ, ಈ ಬಾರಿ 28 ಸ್ಥಾನದ ಗುರಿ ಇಟ್ಕೊಂಡಿದ್ದೀವಿ. ಜೆಡಿಎಸ್ ಜೊತೆ ಮೈತ್ರಿ ಆಗಿದೆ, ಆ ನಿಟ್ಟಿನಲ್ಲಿ ಅಭ್ಯರ್ಥಿ ಆಯ್ಕೆ ಆಗುತ್ತೆ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಚಿವ KS Eshwarappa ಹೇಳಿಕೆ ಕೊಟ್ಟರು. 28 ಸ್ಥಾನ ಗೆಲ್ಲೋದು ಕಾಂಗ್ರೆಸ್ಗೆ ಮುಖಭಂಗ ಆಗಲಿದೆ, 28 ಸ್ಥಾನ ಗೆಲ್ಲೋ ಗುರಿ ಹೊಂದಿದ್ದೀವಿ ನಾವು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲೇನೆ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಪುತ್ರ ಕಾಂತೇಶ್ಗೆ ಟಿಕೆಟ್ ನೀಡೋ ವಿಷಯ ಅಲ್ಲಿ ಮುಖಂಡರು, ಮಠಾಧಿಪತಿಗಳು ಆಕ್ಷೇಪ ಇಟ್ಟಿದ್ದಾರೆ. ಕಾಂತೇಶ್ಗೆ ಟಿಕೆಟ್ ಸಿಗೋ ವಿಶ್ವಾಸ ಇದೆ ಅಂತ ಕೂಡ ಹೇಳಿದ್ದಾರೆ ಇದೇ ಸಂದರ್ಭದಲ್ಲಿ KS Eshwarappa.
ಚುನಾವಣೆ ಸ್ವಾಭಾವಿಕವಾಗಿ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಕೇಂದ್ರದವ್ರ ಆಸಕ್ತಿ ತುಂಬ ಜಾಸ್ತಿ ಇದೆ. ಕಳೆದ ಬಾರಿ 28 ಸೀಟಲ್ಲಿ 25 ಸೀಟ್ ನಾವು ಗೆದ್ದಿದ್ವಿ. ಈಗ ಕಾಂಗ್ರೆಸ್ BJP ಜೊತೆಗೆ JDS ಕೂಡ ಸೇರಿಕೊಂಡಿರೋದ್ರಿಂದ 28 ಸೀಟ್ ಗೆಲ್ಲಬೇಕು ಅನ್ನೋಂಥ ಅಂಶದಲ್ಲಿ ಪ್ರತಿ ಸೀಟಿನ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳು ನಡೆಸ್ತಾ ಇದ್ದಾರೆ. ಹಾಗಾಗಿ 28 ಸೀಟನ್ನು ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನು ಕೊಟ್ಟು ಅದ್ರ ಮುಖಾಂತರ ಕಾಂಗ್ರೆಸ್ಸಿಗೆ ಮುಖಭಂಗ ಮಾಡ್ತಾ ರಾಜ್ಯದಲ್ಲಿ ದೇಶ ಕಟ್ಟೋ ದಿಕ್ಕಿನಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರು ಗಮನ ಹರಿಸ್ತಾ ಇದ್ದಾರೆ. ಗೊತ್ತಿಲ್ಲ ಅದು ಅವರು ನಾ ಸುಮ್ಮನೆ ಚುನಾವಣಾ ಸಮಿತಿ ಕೇಂದ್ರದಲ್ಲಿ ಏನು ಹೇಳಿ ಮಾಡ್ತಾ ನಂಗೆ ಹೇಳಕ್ಕೆ ಗೊತ್ತಿಲ್ಲ. ಕಾಂತೇಶ್ ಅವರು ಟಿಕೆಟ್ ಆಗಬೇಕು ಹಾವೇರಿ ಅಂತ ಅಂದ್ಕೊಂಡು ಅಲ್ಲಿ ಅನೇಕ ಕಾರ್ಯಕರ್ತರು, ಹಿರಿಯರು, ಮಠಾಧಿಪತಿಗಳು ಎಲ್ಲರೂ ಅಪೇಕ್ಷೆ ಪಟ್ಟಿದ್ದಾರೆ. ಆಗ್ಬೋದು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ.
ಬರ್ರಿ ನೋಡಪ್ಪ. ಚುನಾವಣೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.